ದರ್ಶನ್ದು ಟಾಯ್ಲೆಟ್ ತಿನ್ನ ಕೂಡ ನೀನ್ ಯೋಗ್ಯತೆ ಇಲ್ವಾ ಅವಿವೇಕಿ? ರಸ್ತೆದಲ್ಲಿ ಕುಡ್ಕೊಂಡು ಫುಟ್ಪಾತ್ ಅಲ್ಲಿ ಬಿಕಾರಿ ತರ ಹಲಿತಾ ಇರುವಂತ ಮಿಸ್ಟರ್ ಅಜಿತ್, ನೀನು ಮಾಧ್ಯಮದಲ್ಲಿ ಓದಿರೋದು BA in psychology, ಮಾಡೋದು ಕುತ್ಕೊಂಡು ಟಿವಿ ಮುಂದೆ ಆ ಕ್ಯಾಮ್ರಾ ಮುಂದೆ ಎಲ್ಲಾರ ಬಗ್ಗೆ ಅಪಪ್ರಚಾರ ಕೊಟ್ಕೊಂಡು ಆ ಚಾನೆಲ್ಗೊಂದು TRP ತಂದಿಟ್ಕೊಂಡು ನೀನ್ ಬಾಳೋ ಅಂತ ಕಿತ್ತೋಗಿರೋ ಬಾಳೆಗೆ ಅಂತ ಹೇಳ್ತಾರಲ್ಲ, ಇದೇ ಕರ್ಮ ರಿಟರ್ನ್ಸ್ ಅನ್ನೋದಿದೆ. ಮಿಸ್ಟರ್ ಅಜಿತ್, ಸುವರ್ಣ ನ್ಯೂಸ್ ಅಜಿತ್ ಎಷ್ಟು 4 ತಿಂಗಳಿಂದ ಸತತವಾಗಿ ಎಷ್ಟು ಜನ ಹೆಣ್ಣು ಮಕ್ಕಳ ಕಣ್ಣೀರು, ಎಷ್ಟು ಜನರ ಹೆಣ್ಣು ಮಕ್ಕಳ ಶಾಪ ದರ್ಶನ್ದು. ಹೇಳ ಇವಾಗ ಕೆಟ್ಟ ಮಾತೆ ಬಳಸ್ಲಾ? ದರ್ಶನ್ದು ಟಾಯ್ಲೆಟ್ ತಿನ್ನ ಕೂಡ ನೀನ್ ಯೋಗ್ಯತೆ ಇಲ್ವಾ ಅವಿವೇಕಿ? ರಸ್ತೆದಲ್ಲಿ ಕುಡ್ಕೊಂಡು ಫುಟ್ಪಾತ್ ಅಲ್ಲಿ ಬಿಕಾರಿ ತರ ಹಲಿತಾ ಇರುವಂತ ಮಿಸ್ಟರ್ ಅಜಿತ್, ನೀನು ಮಾಧ್ಯಮದಲ್ಲಿ ಓದಿರೋದು BA in psychology, ಮಾಡೋದು ಕುತ್ಕೊಂಡು ಟಿವಿ ಮುಂದೆ ಆ ಕ್ಯಾಮ್ರಾ ಮುಂದೆ ಎಲ್ಲಾರ ಬಗ್ಗೆ ಅಪಪ್ರಚಾರ ಕೊಟ್ಕೊಂಡು ಆ ಚಾನೆಲ್ಗೊಂದು TRP ತಂದಿಟ್ಕೊಂಡು ನೀನ್ ಬಾಳೋ ಅಂತ ಕಿತ್ತೋಗಿರೋ ಬಾಳೆಗೆ ರಸ್ತೆದಲ್ಲಿ ಕುಡ್ಕೊಂಡು, ನಾನು ಹೇಳಿದ್ನಲ್ಲ ಮಾಧ್ಯಮದವರು ಹನಿ ಟ್ರ್ಯಾಪ್ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತೇಳಿ. ಆ ಹುಡುಗಿನೂ ಯಾರೋ ಜೊತೆಲಿ ಆಂಕರ ಏನೋ ಸಾಯಂಕಾಲ ಡ್ಯೂಟಿ ಮುಗಿತಾನೆ ಒಂದ್ ಕಾಲ್ ಆಗ್ತಾನೆ ಬನ್ರಿ ಅಂತೇಳಿ ಎಲ್ಲಾರ ಮೇಲೇನು ಕಣ್ಣಿಟ್ಕೊಂಡ್ ಕೂತಿದ್ರೆ ಮಾಧ್ಯಮದವರು, ಜನರು ಸುಮ್ನೆ ಸೈಲೆಂಟ್ ಆಗಿ ಕೂತಿರೋದಿಲ್ಲ. ಮಾಧ್ಯಮದವರು ಏನ್ ಮಾಡ್ತಾ ಇದಾರೆ ಅಂತ ಗಮನ ಇಟ್ಟಿರ್ತಾರೆ. ಯಾವ ಟೈಮಲ್ಲಿ ಈ ತರ ತಗ್ಲಾಕೊಳ್ತಾರಂದ್ರೆ ನಾಳೆ ಏನ್ ಮಾಡ್ತಾನೆ ಬಂದು, ಇದು ನಂದಲ್ಲ ವಿಡಿಯೋ, ಯಾರೋ ಎಡಿಟ್ ಮಾಡಿ ಹಾಕೊಂಡ್ಬಿಟ್ಟಿದ್ರು ಅಂತ ಸಹ ಹೇಳ್ತಾನೆ ಅವನ ಅವಿವೇಕಿ. ಅವನು ಮಾಡಿರುವಂತ ಒಂದ ಎರಡ ಹಲ್ಕ ಕೆಲ್ಸ ಎಷ್ಟು, ಪ್ರತಿನಿತ್ಯ 4 ತಿಂಗಳಿಂದ ದರ್ಶನ್ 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 ಕುಟುಂಬನ ಐವಾನ್ ದನ ಪೊರ್ಕಿ ಏನೇನ್ ಹೇಳ್ದೆ ಅದೆಲ್ಲ ಇವತ್ತು ಅಜಿತ್ ಯಾವನ್ ಕುಡ್ಕೊಂಡು ರಸ್ತೆದಲ್ಲಿ ಬೀದಿ ಬಿಕಾರಿ ತರ ಪೊರ್ಕಿ ತರ ಹಲಿತಾ ಇದಾನಲ್ಲ, ಹೆಣ್ಣು ಮಕ್ಕಳನ್ನ ಕಾರಲ್ಲಿ ಕೂರಿಸ್ಕೊಂಡು ಹೆಣ್ಣು ಮಕ್ಕಳ ಜೊತೆ ಸುತ್ತಾಡ್ಕೊಂಡು ಓಡಾಡ್ತಾ ಇದಾನಲ್ಲ ಅವಿವೇಕಿ ಅಯೋಗ್ಯ. ಮಾಧ್ಯಮ ಲೋಕಕ್ಕೆ ನೀವೆಲ್ಲ ಕಳಂಕ ತರುವಂತ ಬೇವರ್ಸಿಗಳು ನೀವೆಲ್ಲಾರು. ಇವಾಗ ಹೋಗೋ ಕೇಸ್ ಹಾಕು ನಿನಗ್ ತಾಕತ್ತಿದ್ರೆ. ಈಗ ಡ್ರಿಂಕ್ ಅಂಡ್ ಡ್ರೈವ್ ಅಂತ ಹಾಕ್ಬೇಕು, ಇಲ್ಲ ಎಲ್ಲಿ ಬಿದ್ದಿದ್ಯೋ ನೀನ್ ಅಲ್ಲೇ ಒಂದು ಕೇಸ್ ಹಾಕ್ಬೇಕು ಬೇವರ್ಸಿ. ದರ್ಶನ್ ದರ್ಶನ್ ಪ್ರತಿನಿತ್ಯ ದರ್ಶನ್ ಆಯ್ತು. ದರ್ಶನ್ ಕೊಲೆ ಮಾಡಿದ್ರು, ಹೋದ್ರು ಬಂದ್ರು, ಅವ್ರು ಆರೋಪಿ ಆಗಿದ್ದಾರೆ, ಅಪರಾಧಿ ಆಗಿದ್ರೆ ಶಿಕ್ಷೆ ಅನುಭವಿಸ್ತಾರೆ. ಎಷ್ಟಂತ ದರ್ಶನ್ ಅಭಿಮಾನಿಗಳನ್ನ ದರ್ಶನ್ನ ಫಿಂಗರ್ ಹಿಂಗ್ ತೋರಿಸ್ಬಿಟ್ರಾ? ಈಗ ನಿನ್ ರಸ್ತೆದಲ್ಲಿ ಕೂತಿದ್ಯಲ್ವಾ, ಅದೇ ಫಿಂಗರೇ ತೋರಿಸ್ತಾರೆ ಪ್ರತಿಯೊಬ್ರು ಸಹ. ನೀನ್ ಎಂತ ಚಪ್ಪರ್ ಅಂತ ಹೇಳಿ ನಿನ್ನ ಅವತಾರದಲ್ಲೇ ಗೊತ್ತಾಗತ್ತೆ. ತಲೆ ಮೇಲೆ ಒಂದ್ ಕೂದ್ಲಿಲ್ಲ, ನಿನಗೂ ಹೆಂಡತಿ ಮಕ್ಳು ಸಂಸಾರ ಎಲ್ಲಾರು ಇದ್ದಾರೆ. ಅದು ಬಿಟ್ಟು ಏನೋ ದೊಡ್ಡ ವೇದಾವಿ, ದೊಡ್ಡ ಆಂಕರ್ ಇವನು, ದೊಡ್ಡ ಪ್ರಚಾರದ ಪ್ರಿಯ ಇವನು, ಇವನ್ ದೊಡ್ಡ ಸೆಲೆಬ್ರಿಟಿ, ಆ ಲೆವೆಲ್ ಬಿಲ್ಡಪ್. ಆದ್ರೆ ನಿನ್ನ ಯೋಗ್ಯತೆಗೆ ಇಡೀ ದೇಶಾದ್ಯಂತ ರಾಜ್ಯಾದ್ಯಂತ ನಿನ್ನ ವಿಡಿಯೋ ವೈರಲ್ ಆಗ್ತಾ ಇದಲ್ಲ. ಚಪ್ಲಿ ಹಾರ ಅಲ್ಲ, ನಿನ್ನ ಚಪ್ಪಲಿ ಇಡೋ ಜಾಗಕ್ಕೂ ಯೋಗ್ಯತೆ ಇಲ್ಲ. ಏನಿವತ್ತು ಅಜಿತ್ ಇದಾನೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಆಂಕರು, ಕುಡಿದು ಬಿಟ್ಟು BL circle ಅಲ್ಲಿ ಒಂದ್ ಹೆಣ್ಣು ಮಗಳ ಜೊತೆ ಇಟ್ಟಾಡ್ಕೊಂಡು ಯಾವ ತರ ಅಂದ್ರೆ ರಸ್ತೆದಲ್ಲಿ ನಡಿಯಕ್ ಕೂಡ ಅವನಿಗೆ ಶಕ್ತಿ ಇಲ್ಲ, ರಸ್ತೆದಲ್ಲಿ ನಡಿಯಕ್ಕೂ ಶಕ್ತಿ ಇಲ್ಲ, ನಡ್ಕೊಂಡು ಹೋಗಕ್ಕೂ ಹಾಕ್ದಿರ ಆ ಕಾರ್ ಪಕ್ಕ ಸಂಧಿ ಬಂದಿದ್ದಲ್ಲ ಕುತ್ಕೊಂಡು ತಟ್ಲಾಡ್ತಾನೆ ಅಂತ ಅಂದ್ರೆ ನೀನು ದರ್ಶನ್ಗೆ ಸಂಸಾರ ಏನು ಅಂತ ಹೇಳ್ಕೊಡ್ತೀಯೇನೋ, ದರ್ಶನ್ಗೆ ತಾಯಿ ಏನು, ಹೆಂಡತಿ ಏನು, ಮಕ್ಳೇನು ಅಂತ ಹೇಳ್ಕೊಡ್ತೀಯೇನೋ? ಅವಿವೇಕಿ, ನಿಂದೆ ಒಂದು ಬಾಳು, ನಿಂದ ಯಾವ ತರ ಅಂತ ಅಂದ್ರೆ ಬೆಳಗ್ಗೆ ಒಂದ್ ಹುಡುಗಿ, ಮಧ್ಯಾಹ್ನ ಒಂದ್ ಹುಡುಗಿ, ರಾತ್ರಿಗೆ ಒಂದ್ ಹುಡುಗಿ, ನಾಳೆ ಯಾವ ಹುಡುಗಿನೋ ಗೊತ್ತಿಲ್ಲ. ಈಗ ಇಷ್ಟು ವೈರಲ್ ಆಗಿದೆಲ್ಲ, ನಿಂದ ಇನ್ನೂ ಏನೇನಿದೆಯೋ ಎಲ್ಲ ಈಚೆ ಬರುತ್ತೆ. ಎಲ್ಲಾರ ಮೇಲೆ ನೀವು ಕಣ್ಣಿಟ್ಕೊಂಡ್ ಕೂತಿದ್ರೆ ನಿಮ್ ಮೇಲೆ ಯಾರು ಇಡಲ್ವಾ? ಇದು ಆ ತಾಯಿ ಚಾಮುಂಡೇಶ್ವರಿ ದೇವರ ಆಶೀರ್ವಾದ. ಹೇಳ್ತೀನಲ್ಲ, ಯಾವ ಎಲ್ಲ ದರ್ಶನ್ ಅವ್ರ ಕಾಲ್ ಹೇಳ್ಕೊಂಡು ದರ್ಶನ್ ಅವ್ರ ಬಗ್ಗೆ ಅಪಪ್ರಚಾರ ಮಾಡ್ಕೊಂಡು ಅವ್ರ ಹೆಂಡ್ತಿನ ಕೂಡ ಹೀಯಾಳ್ಸ್ಕೊಂಡು ಅವ್ರ ತಂದೆ ತಾಯಿನ ಹೀಯಾಳ್ಸ್ಕೊಂಡು ಎಷ್ಟೆಲ್ಲ ನೀವು ದರ್ಶನ್ಗೆ ಅವಮಾನ ಮಾಡಿದೀರಾ ಅಷ್ಟು ಅದ್ರ ಡಬ್ಬಲ್ ಅಷ್ಟು ಅವಮಾನ ನಿಮಗೆಲ್ಲ ಆಗೇ ಆಗುತ್ತೆ ಮಾಧ್ಯಮದವ್ರಿಗೆ. ಆ BTV ಯಾವಳವಳು ದಿವ್ಯಾ ವಸಂತ ಅವಳು ಮಾತಾಡಿನೇ ಆ ತರ, ಇನ್ನು ನೀನ್ ಯಾವ ತರ ನಿಂದೇ ಈಗ ಇನ್ನು ಯಾವನ್ ಯಾವ್ಯಾವ ತರ ಕರ್ಮ ಅನುಭವಿಸ್ತೀರೋ ಅನುಭವಿಸ್ರಿ.